ಈ ಕ್ವಶನ್ ಕೇಳೋಕ್ಕೆ ಮುಂಚೆ ಒಂದು ಕ್ಲಾರಿಫಿಕೇಶನ್ ಕೊಟ್ಬಿಡ್ತೀನಿ. ನಾವು ಸೌಜನ್ಯ ಪರ ಹೋರಾಟಗಾರರು, ಹಂಗಂತ ಧರ್ಮಸ್ಥಳನ ಬಿಟ್ಕೊಡೋಕ್ಕಾಗಲ್ಲ. ಧರ್ಮಸ್ಥಳದ ಪರನೂ ಹೌದು, ಸೌಜನ್ಯ ಪರ ಹೋರಾಟನೂ ಕೂಡ. ಸೊ ನಾನು Kirik keerthi ಅವ್ರಿಗೆ ಒಂದು ಡೈರೆಕ್ಟ್ ಕ್ವಶನ್ ಕೇಳ್ತೀನಿ. SIT ಅಲ್ಲ, CBI police ಮತ್ತು CBI police investigation, CID investigation ಮಾಡಿದ್ರು.
CID.
ಇಷ್ಟೆಲ್ಲ ದೊಡ್ಡ ದೊಡ್ಡ ಟೀಮ್ ಇನ್ವೆಸ್ಟಿಗೇಷನ್ ಮಾಡಿದ್ರು ಇನ್ನೂ ಆರೋಪಿ ಯಾರು ಅಂತ ಕನ್ಫರ್ಮ್ ಆಗಿಲ್ಲ, ಯಾಕೆ?
ಇದು ಪ್ರಾಸಿಕ್ಯೂಷನ್ ಫೇಲ್ಯೂರ್ ಅನ್ನೋದು ಸುಮಾರು ಕಡೆ ನಾವು ವೇದಿಕೆಯಲ್ಲಿ ಹೇಳಿದೀವಿ. ಅದಕ್ಕೆ ಸಾಕ್ಷಿಗಳು ಇದಾವೆ, ಅದಕ್ಕೆ ಪೂರಕವಾಗಿ ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನ ಈಗ ಪ್ರೈಮ್ ವಿಟ್ನೆಸ್ ಅಂತ ಇದ್ದಿದ್ದಂತಹ ಚಂದಪ್ಪ ಗೌಡ್ರೆ ಉಲ್ಟಾ ಹೊಡೆದ್ಬಿಟ್ರು. ಅದು ಮೆನ್ಷನ್ ಇದೆ, ಫುಲ್ ವರ್ಡಿಕ್ಟ್ ಅಲ್ಲಿ ಮೆನ್ಷನ್ ಇದೆ. ಯಾರು ಆರಂಭಿಕವಾಗಿ ಸ್ಟೇಷನ್ ಅಲ್ಲಿ ಬಂದು ಸಾಕ್ಷಿಗಳನ್ನು ಕೊಟ್ಟಿದ್ರು, ಹೇಳಿಕೆಗಳನ್ನು ರೆಕಾರ್ಡ್ ಮಾಡಿದ್ರು, ಅವರುಗಳು ಒಂದು ವರ್ಷ ಒಂದೂವರೆ ವರ್ಷ ಆಗ್ತಿದ್ದಂಗೆ ಬದಲಾಗ್ಬಿಟ್ರು. ಯಾವ ಲೆವೆಲಲ್ಲಿ ಅಂತಂದ್ರೆ ಇದಕ್ಕೆ ಸಂಬಂಧನೇ ಇಲ್ಲ, ನಾವು ಇವ್ರ ಮೇಲೆ ಅಕ್ಯೂಸ್ ಮಾಡಲ್ಲ, ಇನ್ನೊಂದು ಮೂರು ಜನ ಇದ್ದಾರೆ ಅವ್ರ ಮೇಲೆ ಅಕ್ಯೂಸ್ ಮಾಡ್ತೀವಿ ಅಂತಂದ್ರು. ಆ ಮೂರು ಜನ ಕರ್ಕೊಂಬಂದು, ಆಯ್ತಪ್ಪ ನೀವು ಹೇಳ್ತಾ ಇದ್ರೆ ಆ ಮೂರು ಜನಕ್ಕೆ ಕೊಡಿ ನೋಟಿಸ್ ಕೊಟ್ಟು ಅವ್ರನ್ನ ಕರ್ಸಿ ಅಂತ. ಏನ್ ನೋಟಿಸ್ ಕೊಟ್ಟ ತಕ್ಷಣ ಬಂದ್ರು ಅವರು, ಟಕ್ ಅಂತ ಬಂದು ನಿಂತ್ಕೊಂಡ್ಬಿಟ್ರು ಎದುರುಗಡೆ. ಏನ್ ಮಾಡ್ಬೇಕು ಹೇಳಿ ನಾವು, ನಿಮ್ಮ ಮೇಲೆ ಹಿಂಗ್ ಬಂದಿದೆ ಏನ್ ಮಾಡ್ತೀರಾ ಅಂತ ತಕ್ಷಣ ಏನಂದ್ರು ಅವರು, ಆಯ್ತಪ್ಪ ನಮಗೆ ಮಂಪರು ಪರೀಕ್ಷೆ ಮಾಡಿ, ನಾರ್ಕೋ ಮಾಡಿ, ಏನ್ ಮಾಡ್ತೀರಿ ಮಾಡಿ, ಬಟ್ ನಮಗಿದು ದಯವಿಟ್ಟು ಈ ಹಿಂಸೆ ತಡ್ಕೊಳಕ್ಕಾಗಲ್ಲ, ರೋಡಲ್ಲಿ ನಮ್ಮನ್ನು ಅತ್ಯಾಚಾರಿಗಳು ಅತ್ಯಾಚಾರಿಗಳು ಅಂತ ಕರೀತಾರೆ, ನಮಗೆ ಈ ಹಿಂಸೆ ತಡ್ಕೊಳಕ್ಕಾಗಲ್ಲ ಅಂತ ಕೋರ್ಟ್ ಹೇಳ್ತು. ನೀವು ನೋಡಿ ಹೆಂಗಿದ್ದೀರಾ ಇನ್ನು, ಬಟ್ ನಿಮ್ಮ ಹೆಲ್ತ್ಗೆ ಏನಾದರೂ ತೊಂದರೆ ಆಗ್ಬೋದು, ಇದಕ್ಕೆ ರೆಡಿ ಇದ್ದೀರಾ ನೀವು ನಿಜವಾಗ್ಲೂ ಅಂತ ಹೇಳಿದ್ರೆ ನಾವು ರೆಡಿ ಇದ್ದೀವಿ ದಯವಿಟ್ಟು ಮಾಡಿ ಅಂತ ಹೇಳಿ ಮಾಡಿಸ್ಕೊಂಡ್ರು. ಏನಂತೂ ಕೋರ್ಟು, ಫರ್ದರ್ ಇನ್ವೆಸ್ಟಿಗೇಷನ್ಗೆ ಇವ್ರ ಅವಶ್ಯಕತೆ ಇಲ್ಲ ಅಂತ ಅವ್ರನ್ನ ಹೊರಗಡೆ ಬಿಟ್ಟು. ಅದಾದ್ಮೇಲೂ ಅವರು ಇಡೀ ಫ್ಯಾಮಿಲಿ ಏನು ಹೇಳಕ್ ಶುರು ಮಾಡ್ತು, ಹೋರಾಟಗಾರರು ಅಂತ ಕರ್ಸ್ಕೊಂಡವ್ರು ಏನು ಮಾಡಿದ್ರು, ಅವರೇ ಮಾಡಿದ್ದು ಅವರೇ ಮಾಡಿದ್ದು ಅವರೇ ಮಾಡಿದ್ದು ಅವರೇ ಮಾಡಿದ್ದು. ಕೋರ್ಟಲ್ಲೋ ಕಟ್ಕಟಲ್ಲಿ ಅಂತ ಹೇಳಿದ್ರು, ಇಲ್ಲ ನಮಗೆ ಈ ವ್ಯಕ್ತಿ ಮೇಲೆ ಯಾವುದೇ ಆರೋಪ ಇಲ್ಲ, ಇವನು ಮಾಡಿದಾನೆ ಅಂತ ನಮಗೆ ನಾವು ನೋಡೂ ಇಲ್ಲ, ನಮಗೆ ಗೊತ್ತೂ ಇಲ್ಲ, ಇವನನ್ನು ನಾವು ಬ್ಲೇಮೇ ಮಾಡಲ್ಲ ಅಂತ ಹೇಳಿದಾಗ ಏನ್ ಮಾಡ್ತೀರಾ ಕೋರ್ಟಲ್ಲಿ? ಕೋರ್ಟ್ ಕೇಳೋದು ಏನ್ರಿ, ಜಡ್ಜ್ ಏನ್ ಕೇಳ್ತಾರೆ ಲಾಸ್ಟಲ್ಲಿ? ವಿಟ್ನೆಸ್, ಸಾಕ್ಷಿಗಳ ಕೊರತೆ. ಸಾಕ್ಷಿಗಳ ಕೊರತೆ ಆದಾಗ ಏನಾಗುತ್ತೆ? ಆಯ್ತಪ್ಪ, ಬೆನಿಫಿಟ್ಸ್ ಆಫ್ ಡೌಟ್ಸ್ ಮೇಲೆ ಈ ಮನುಷ್ಯನನ್ನ ಬಿಟ್ಕಳಿಸಿ ಅಂತೇಳಿ ಬಿಟ್ಕಳಿಸಿದ್ರು.
ಅಲ್ಲಿಗೊಂದು ಪ್ರಶ್ನೆ, ಯಾರು ಸಂತೋಷ್ ರಾವ್ ಅವರ ಪರವಾಗಿ ವಕಾಲತ್ತನ್ನು ವಹಿಸಿದ್ರು ಮೋಹಿತ್ ಅವರು ಒಂದು ಬಹಿರಂಗ ವೇದಿಕೆ ಕಾರ್ಯಕ್ರಮದಲ್ಲಿ ಹೇಳಿದ ಮಾತು, ಅದನ್ನ ಪ್ರಶ್ನೆ ರೂಪದಲ್ಲಿ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಕೇವಲ 1-2 ದಿನಗಳ ಅಂತರದಲ್ಲಿ ಸಂತೋಷ್ ರಾವ್ ಅವರನ್ನ ವಶಕ್ಕೆ ಪಡೆಯಲಾಯಿತು ಸೌಜನ್ಯ ಹತ್ಯೆ ನಂತರದಲ್ಲಿ.
9ನೇ ತಾರೀಕಾಗಿದ್ದು 11 ವಶ ಪಡೆದ್ರು.
ಆಯ್ತು, ಅವ್ರು ಹೇಳಿದ್ದನ್ನ ನಾನು ಪ್ರಶ್ನೆ ರೂಪದಲ್ಲಿ ಕೇಳ್ತಾ ಇದ್ದೀನಿ. ಈ 1 ಅಥವಾ 2 ದಿನಗಳ ಅಂತರದಲ್ಲಿ ಅಷ್ಟು ಪ್ರಮುಖವಾದ ಎವಿಡೆನ್ಸ್ ಗಳನ್ನ ನಾಶ ಮಾಡುವಷ್ಟು ಪ್ರಬಲನ ಸಮರ್ಥನ ಸಂತೋಷ್ ರಾವ್?
ಎಲ್ಲಿ
ಸಂತೋಷ್ ರಾವೇ ನಿಜವಾಗ್ಲೂ ಅಪರಾಧಿ ಆಗಿದ್ರೆ ಇವ್ರು ಹೇಳೋ ಪ್ರಕಾರ ಆತ ಹೋಗಿ ಎವಿಡೆನ್ಸ್ ಅನ್ನ ನಾಶ ಮಾಡ್ಲಿಕ್ಕೆ ಹೇಗ್ ಸಾಧ್ಯ ಅಂತ ಹೇಳಿ ಅವ್ರು ಪ್ರಶ್ನೆ ಕೇಳಿರೋದು.
ಅಲ್ಲ, ಸಂತೋಷ್ ರಾವ್ ಇಲ್ಲಿ ಯಾವ ಎವಿಡೆನ್ಸ್ನು ನಾಶ ಮಾಡಿಲ್ಲ ಪಾಪ, ಯಾವ ಎವಿಡೆನ್ಸು ನಾಶ ಮಾಡಿಲ್ಲ ಆ ಮನುಷ್ಯ. ಅವರೆಲ್ಲ ಎವಿಡೆನ್ಸ್ ನಾಶ ಮಾಡಿದ್ದಾರೆ. ಎರಡನೇ ದಿನಕ್ಕೆ ಬಂದ ತಕ್ಷಣ ಏನಾಗಿದೆ, ಫಸ್ಟ್ ಮೆಡಿಕಲ್ ರಿಪೋರ್ಟ್ಗೆ ಹೋಗಿದೆ ಇಲ್ವಾ? ಟೋಟಲ್ 17 ಗಾಯದ ಮಾರ್ಕ್ಗಳು ಅವ್ರ ದೇಹದ ಮೇಲೆ ಇತ್ತು. ಅದರಲ್ಲಿ 1ರಿಂದ 6 ಬಂದು 72 ಅವರ್ಸ್ ಹಿಂದ್ಗಡೆ, ಅಂದ್ರೆ ಯಾವಾಗ ಎಕ್ಸಾಕ್ಟ್ಲಿ ಸೌಜನ್ಯ ವಿಚಾರ ಆಗಿತ್ತೋ ಆ ಸಮಯದ ಮಾರ್ಕ್ಗಳು ವಿತ್ ಉಗುರಿನ ಪರಚಿದ ಗಾಯಗಳ ಜೊತೆಗೆ ವಿತ್ ಅದರಲ್ಲಿರುವ ರಿಪೋರ್ಟಲ್ಲಿ ಕ್ಲಿಯರ್ಲಿ ಇದೆ ನಂಬರ್ 11.